ನಮಸ್ಕಾರ, ಇವತ್ತಿನ ಪ್ರಮುಖ ವಿದ್ಯಮಾನಗಳ ವಿಶ್ಲೇಷಣೆಗೆ ಸ್ವಾಗತ. ಬನ್ನಿ, ಇಂದು ನಮ್ಮ ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಪ್ರಮುಖ ಬೆಳವಣಿಗೆಗಳಾಗಿವೆ ಅಂತ ಒಂದೊಂದಾಗಿ ನೋಡೋಣ. ಈ ವಿದ್ಯಮಾನಗಳು ನಮ್ಮೆಲ್ಲರ ಬದುಕಿನ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಇವತ್ತು ನಾವು ಯಾವೆಲ್ಲ ವಿಷಯಗಳನ್ನ ನೋಡ್ತೀವಿ ಅಂದ್ರೆ, ಮೊದಲು ರಾಷ್ಟ್ರೀಯ ಸುದ್ದಿಗಳು, ನಂತರ ಅಂತಾರಾಷ್ಟ್ರೀಯ ವಲಯದಲ್ಲಿ ಏನಾಗ್ತಿದೆ ಅನ್ನೋದ್ರ ಮೇಲೆ ಒಂದು ನೋಟ ಮತ್ತು ಕೊನೆಯಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ವರದಿಗಳತ್ತ ಗಮನಹರಿಸೋಣ. ಮೊದಲಿಗೆ ರಾಷ್ಟ್ರೀಯ ವಿಚಾರಗಳನ್ನ ನೋಡೋಣ. ಇಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಾಂವಿಧಾನಿಕ ಹಕ್ಕುಗಳಿಗೆ ಸಂಬಂಧಪಟ್ಟ ಎರಡು ಬಹಳ ಮುಖ್ಯವಾದ ಬೆಳವಣಿಗೆಗಳಿವೆ. ಮೊದಲನೇ ಸುದ್ದಿ ಆಸಿಡ್ ದಾಳಿ ಪ್ರಕರಣಗಳಿಗೆ ಸಂಬಂಧಿಸಿದ್ದು. ನೋಡಿ, ಇದೊಂದು ಅಮಾನವೀಯ ಕೃತ್ಯ. ಇದರ ಗಂಭೀರತೆಯನ್ನ ಅರಿತ ಸುಪ್ರೀಂ ಕೋರ್ಟ್ ಈ ಅಪರಾಧದ ವಿರುದ್ಧ ಕಠಿಣ ನಿಲುವು ತಳೆಯಲು ಮುಂದಾಗಿದೆ. ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಂದು ಹೊಸ ಹಾಗೂ ಕಟ್ಟುನಿಟ್ಟಿನ ನಿರ್ದೇಶನವನ್ನ ಕೊಟ್ಟಿದೆ. ಅಂದ್ಹಾಗೆ ಈ ಇಡೀ ಹೋರಾಟದ ಹಿಂದೆ ಒಬ್ಬ ಧೈರ್ಯವಂತೆ ಇದ್ದಾರೆ. ಅವರೇ ಶಾಹೀನ್ ಮಲ್ಲಿಕ್, ಆಸಿಡ್ ದಾಳಿಯಿಂದ ಬದುಕುಳಿದವರು. ಅವರು ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಕಾರಣದಿಂದಲೇ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರಿದ್ದ ಪೀಠ ಈ ಸಮಸ್ಯೆಯ ಆಳವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಮಗ್ರ ವರದಿಗೆ ಆದೇಶಿಸಿದೆ. ಸರಿ, ಇದರಲ್ಲಿರೋ ಅತೀ ಮುಖ್ಯವಾದ ಕಾನೂನಿನ ಅಂಶ ಏನು ಗೊತ್ತಾ? ಸಂತ್ರಸ್ತರನ್ನ ಅಂಗವಿಕಲ ವ್ಯಕ್ತಿ ಅಂತ ಪರಿಗಣಿಸಬೇಕು ಅನ್ನೋದು. ಇದು ಸುಮ್ನೆ ಒಂದು ಪದದ ಬದಲಾವಣೆ ಅಷ್ಟೇ ಅಲ್ಲ. ಹೀಗೆ ಮಾಡಿದ್ರೆ ಅವರಿಗೆ ಸರ್ಕಾರಿ ಸೌಲಭ್ಯಗಳು, ಉದ್ಯೋಗ ಮೀಸಲಾತಿ, ಜೊತೆಗೆ ಉತ್ತಮ ವೈದ್ಯಕೀಯ ನೆರವು ಸಿಗೋದಕ್ಕೆ ದಾರಿಯಾಗುತ್ತೆ. ಇದು ಬಹಳ ದೊಡ್ಡ ಹೆಜ್ಜೆ. ಈಗ ಮುಂದಿನ ವಿಷಯಕ್ಕೆ ಬರೋಣ. ಇದು UGC ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಹೊರಡಿಸಿರೋ ಒಂದು ಹೊಸ ನಿಯಮಕ್ಕೆ ಸಂಬಂಧಿಸಿದ್ದು. ಈ ನಿಯಮವನ್ನ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಲಾಗಿದೆ. ಅಂದಹಾಗೆ ಈ ನಿಯಮದ ಉದ್ದೇಶ ತಾರತಮ್ಯವನ್ನ ತಡೆಯೋದು. ಆದ್ರೆ ಅರ್ಜಿದಾರರ ವಾದ ಏನಪ್ಪಾ ಅಂದ್ರೆ, ಇದು ಕೇವಲ ಕೆಲವು ನಿರ್ದಿಷ್ಟ ವರ್ಗಗಳಿಗೆ ಮಾತ್ರ ರಕ್ಷಣೆ ನೀಡುತ್ತೆ. ಅವರ ಪ್ರಶ್ನೆ ತುಂಬಾ ಸಿಂಪಲ್: ತಾರತಮ್ಯದಿಂದ ರಕ್ಷಣೆ ಎಲ್ಲರಿಗೂ ಸಮಾನವಾಗಿ ಸಿಗ್ಬೇಕಲ್ಲವೇ? ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಮತ್ತೆ ಬೋಧಕರನ್ನು ಯಾಕೆ ಈ ನಿಯಮದಿಂದ ಹೊರಗಿಡಲಾಗಿದೆ? ಇಲ್ಲಿ ನೇರವಾಗಿ ನಮ್ಮ ಸಂವಿಧಾನ ನೀಡಿರುವ ಮೂಲಭೂತ ಹಕ್ಕುಗಳ ಪ್ರಶ್ನೆ ಎದ್ದಿದೆ. ಅರ್ಜಿದಾರರ ಪ್ರಕಾರ ಈ ನಿಯಮ ಸಂವಿಧಾನದ ಸಮಾನತೆಯ ಹಕ್ಕು ಮತ್ತು ಜಾತಿ ಆಧಾರಿತ ತಾರತಮ್ಯ ನಿಷೇಧದಂತಹ ಮೂಲ ತತ್ವಗಳನ್ನೇ ಉಲ್ಲಂಘಿಸುತ್ತೆ. ಅಂದ್ರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅನ್ನೋದು ಅವರ ವಾದ. ಸರಿ, ರಾಷ್ಟ್ರೀಯ ವಿಚಾರಗಳಾಯಿತು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನ್ ನಡೀತಿದೆ ಅಂತ ನೋಡೋಣ. ಒಂದು ಕಡೆ ದೊಡ್ಡ ವ್ಯಾಪಾರ ಒಪ್ಪಂದದ ಮಾತುಕತೆ, ಇನ್ನೊಂದು ಕಡೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ. ಬನ್ನಿ, ಒಂದೊಂದಾಗಿ ನೋಡೋಣ.
ಭಾರತ ಮತ್ತು ಯುರೋಪಿಯನ್ ಒಕ್ಕೂಟದ ನಡುವೆ ಒಂದು ದೊಡ್ಡ ಮುಕ್ತ ವ್ಯಾಪಾರ ಒಪ್ಪಂದದ ಮಾತುಕತೆ ನಡೀತಿದೆ. ಇದನ್ನ ಒಪ್ಪಂದಗಳ ತಾಯಿ ಅಂತಾನೆ ಕರೀತಿದ್ದಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಇದು ಭಾರತಕ್ಕೆ ವಿಶ್ವದ ಅತಿದೊಡ್ಡ ಮಾರುಕಟ್ಟೆಗಳಲ್ಲಿ ಒಂದಕ್ಕೆ ನೇರ ಪ್ರವೇಶ ಕೊಡುತ್ತೆ. ನಮ್ಮ ಆರ್ಥಿಕತೆ ಮೇಲೆ ಇದು ಬೀರೋ ಪರಿಣಾಮ ಓಂಚನ್ ದೊಡ್ಡದು. ಇಲ್ಲಿ ನೋಡಿ, 99% ಅಂದ್ರೇನು? ಇದರರ್ಥ ಭಾರತದಿಂದ ಯುರೋಪ್ಗೆ ಹೋಗೋ 99%ರಷ್ಟು ವಸ್ತುಗಳ ಮೇಲೆ ಇನ್ಮೇಲೆ ಯಾವುದೇ ಆಮದು ಸುಂಕ ಇರೋದಿಲ್ಲ. ಅಂದ್ರೆ ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ಅಗ್ಗವಾಗತ್ತೆ. ಇದರಿಂದ ಸ್ಪರ್ಧೆ ಕೊಡಕ್ಕೆ ತುಂಬಾ ಸುಲಭವಾಗತ್ತೆ. ಈ ಒಪ್ಪಂದ ಒಂಥರ ಟೂ ವೇ ಸ್ಟ್ರೀಟ್ ಇದ್ದಾಗೆ. ನಮ್ಮ ದೇಶದ ಗ್ರಾಹಕರಿಗೆ ಯುರೋಪ್ನಿಂದ ಬರೋ ಐಷಾರಾಮಿ ಕಾರ್ಗಳು, ಚಾಕ್ಲೇಟ್ಗಳ ಬೆಲೆ ಕಡಿಮೆ ಆಗ್ಬೋದು. ಅದೇ ರೀತಿ ನಮ್ಮ ಜವಳಿ, ರಾಸಾಯನಿಕ, ಆಟೋ ಪಾರ್ಟ್ಸ್ ಉದ್ಯಮಗಳಿಗೆ ಯುರೋಪ್ನಲ್ಲಿ ಒಂದು ದೊಡ್ಡ ಬಾಗಿಲೇ ತೆರೆದ ಹಾಗಾಗತ್ತೆ. $33 ಬಿಲಿಯನ್, ಇದು ಸಣ್ಣ ಮೊತ್ತ ಅಲ್ಲ. ಈ ಹಣ ನೇರವಾಗಿ ನಮ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ, ಅಂದ್ರೆ ಎಂಎಸ್ಎಂಇಗಳಿಗೆ, ಲಕ್ಷಾಂತರ ಜನರಿಗೆ ಕೆಲಸ ಕೊಟ್ಟಿರೋ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ, ಹಾಗೆ ನಮ್ಮ ಕುಶಲಕರ್ಮಿಗಳ ರತ್ನ ಮತ್ತು ಆಭರಣ ಕ್ಷೇತ್ರಕ್ಕೆ ದೊಡ್ಡ ಉತ್ತೇಜನ ನೀಡಲಿದೆ. ಸರಿ, ವ್ಯಾಪಾರದ ಮಾತುಕತೆ ಆಯ್ತು. ಈಗ ರಾಜತಾಂತ್ರಿಕ ವಿಚಾರಕ್ಕೆ ಬರೋಣ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಿದೆ. ವಿಶ್ವದ ಅತಿದೊಡ್ಡ ವೇದಿಕೆ ಅಂತಾನೆ ಕರೆಸ್ಕೊಳ್ಳೋ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಬಗ್ಗೆ ಭಾರತವೇ ತೀವ್ರ ಅಸಮಾಧಾನ ಹೊರಹಾಕಿದೆ. ಭಾರತದ ವಾದ ತುಂಬಾನೇ ನೇರ ಮತ್ತು ಸ್ಪಷ್ಟವಾಗಿದೆ. ವಿಶ್ವಸಂಸ್ಥೆ ಈಗ ಜಗತ್ತಿನಲ್ಲಿ ಶಾಂತಿ ಕಾಪಾಡೋ ಸಂಸ್ಥೆಯಾಗಿ ಉಳಿದಿಲ್ಲ. ಬದಲಿಗೆ ಕೆಲವೇ ಕೆಲವು ದೇಶಗಳ ಹಿತಾಸಕ್ತಿ ಕಾಪಾಡೋ ಒಂದು ಗುಂಪಾಗಿ ಬದಲಾಗ್ತಿದೆ ಅಂತ ಭಾರತ ಹೇಳಿದೆ. ಅಂದ್ರೆ ಅದರ ಮೂಲ ಉದ್ದೇಶದಿಂದ ಅದು ದೂರ ಸರಿತಿದೆ ಅನ್ನೋದು ಭಾರತದ ಆರೋಪ. ಭಾರತದ ಈ ವಾದಕ್ಕೆ ಪುಷ್ಟಿ ಕೊಡೋ ಹಾಗೆ ಉಕ್ರೇನ್ ಸಂಘರ್ಷವನ್ನೇ ನೋಡಿ. ಅಲ್ಲಿನ ಅಧ್ಯಕ್ಷ ಜೆಲೆನ್ಸ್ಕಿ ವಿಶ್ವಸಂಸ್ಥೆಯ ಬದಲು ನೇರವಾಗಿ ಅಮೆರಿಕದ ಮಧ್ಯಸ್ಥಿಕೆಯನ್ನ ಕೇಳ್ತಿದ್ದಾರೆ. ಇದು ಜಾಗತಿಕ ಸಂಸ್ಥೆಗಳ ಮೇಲಿನ ನಂಬಿಕೆ ಹೇಗೆ ಕುಸಿತಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಸಂಘರ್ಷದ ತೀವ್ರತೆ ಎಷ್ಟಿದೆ ಅಂದ್ರೆ, ಇತ್ತೀಚೆಗೆ ರಷ್ಯಾ ಒಂದೇ ರಾತ್ರಿಯಲ್ಲಿ 50ಕ್ಕೂ ಹೆಚ್ಚು ಡ್ರೋನ್ಗಳನ್ನ ಬಳಸಿ ಒಡೆಸ್ಸಾ ನಗರದ ಮೇಲೆ ಭೀಕರ ದಾಳಿ ಮಾಡಿದೆ. ಇದು ಆಧುನಿಕ ಯುದ್ಧದ ಸ್ವರೂಪ ಹೇಗೆ ಬದಲಾಗಿದೆ ಅನ್ನೋದನ್ನು ತೋರಿಸುತ್ತೆ. ಸರಿ, ಈಗ ನಮ್ಮ ರಾಜ್ಯದ ಕಡೆ ಗಮನಹರಿಸೋಣ. ಕರ್ನಾಟಕದಲ್ಲಿ ಆಡಳಿತ ಮತ್ತು ಹಣಕಾಸಿಗೆ ಸಂಬಂಧಪಟ್ಟ ಕೆಲವು ಪ್ರಮುಖ ಬೆಳವಣಿಗೆಗಳಾಗಿವೆ. ಮೊದಲಿಗೆ ನರೇಗಾ ಯೋಜನೆಯ ಹೆಸರು ಬದಲಾವಣೆ ವಿವಾದಕ್ಕೆ ಸಂಬಂಧಿಸಿದ್ದು. ಕೇಂದ್ರ ಸರ್ಕಾರ ನರೇಗಾ ಹೆಸರನ್ನ ಬದಲಾಯಿಸ್ತಿದೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಹೆಸರಿನ ಜೊತೆ ಮಹಾತ್ಮ ಗಾಂಧಿ ಹೆಸರನ್ನ ಸೇರಿಸಲು ನಿರ್ಧರಿಸಿದೆ. ಇದು ಈ ಯೋಜನೆಯ ಮೂಲ ಆಶಯವನ್ನ ಮತ್ತೆ ನೆನಪಿಸೋ ಒಂದು ಸಾಂಕೇತಿಕ ಹೆಜ್ಜೆ.
ಈಗೊಂದು ಬಹಳ ಮುಖ್ಯವಾದ ವಿಷಯ, ಅದೇ ರಾಜ್ಯ ಕೇಂದ್ರದ ನಡುವಿನ ಹಣಕಾಸಿನ ಹಂಚಿಕೆ. ಕರ್ನಾಟಕ ತಾನು ಕೇಂದ್ರಕ್ಕೆ ಕಟ್ಟೋ ತೆರಿಗೆಗೆ ತಕ್ಕಂತೆ ಪಾಲು ವಾಪಸ್ ಬರ್ತಿಲ್ಲ ಅಂತ ಬಲವಾಗಿ ವಾದಿಸುತ್ತಿದೆ. ಈ ಚಾರ್ಟ್ ಗಮನಿಸಿ. 14ನೇ ಹಣಕಾಸು ಆಯೋಗದ ಸಮಯದಲ್ಲಿ ಕರ್ನಾಟಕಕ್ಕೆ 4.71ರಷ್ಟು ಪಾಲು ಸಿಕ್ತಿತ್ತು. ಆದ್ರೆ 15ನೇ ಹಣಕಾಸು ಆಯೋಗದಲ್ಲಿ ಅದು 3.64ರಷ್ಟು ಇಳಿದಿದೆ. ಅಂದ್ರೆ ಸರಿಸುಮಾರು 23% ಕಡಿತ. ಇದರ ನೇರ ಪರಿಣಾಮ ರಾಜ್ಯದ ಅಭಿವೃದ್ಧಿ ಯೋಜನೆಗಳ ಮೇಲೆ, ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ಆಗುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ರಾಜ್ಯ ಸರ್ಕಾರ ಕೇಳ್ತಿರೋ ಈ 11,495 ಕೋಟಿ ರೂಪಾಯಿ ಏನಿದೆ, ಇದು ಹೊಸ ಬೇಡಿಕೆ ಅಲ್ಲ. ಇದನ್ನ 15ನೇ ಹಣಕಾಸು ಆಯೋಗವೇ ಶಿಫಾರಸ್ ಮಾಡಿತ್ತು. ಆದ್ರೂ ಕೇಂದ್ರ ಸರ್ಕಾರ ಈ ಹಣವನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ ಅನ್ನೋದು ರಾಜ್ಯದ ಪ್ರಮುಖ ವಾದ. ಸರಿ, ಹಾಗಾದ್ರೆ ಇವತ್ತು ನಾವು ಸುಪ್ರೀಂ ಕೋರ್ಟ್ನ ಆದೇಶದಿಂದ ಹಿಡಿದು ಅಂತಾರಾಷ್ಟ್ರೀಯ ವ್ಯಾಪಾರ ಒಪ್ಪಂದಗಳವರೆಗೆ, ಹಾಗೆ ರಾಜ್ಯ ಕೇಂದ್ರದ ಹಣಕಾಸು ಸಂಘರ್ಷದವರೆಗೂ ಹಲವು ಪ್ರಮುಖ ವಿಷಯಗಳನ್ನ ನೋಡಿದ್ವಿ. ಹೋಗೋ ಮುನ್ನ ಒಂದು ಪ್ರಶ್ನೆ. ಜಾಗತಿಕ ಮಟ್ಟದಲ್ಲಿ ನಡೆಯೋ ಇಂತಹ ಒಪ್ಪಂದಗಳು, ನಮ್ಮ ದೇಶದ ಒಳಗಿನ ಆರ್ಥಿಕ ನಿರ್ಧಾರಗಳು, ಇವೆಲ್ಲವೂ ನಮ್ಮೆಲ್ಲರ ಸಾಮಾನ್ಯರ ಬದುಕಿನ ಮೇಲೆ, ನಮ್ಮ ಮುಂದಿನ ಭವಿಷ್ಯದ ಮೇಲೆ ಯಾವ ರೀತಿ ಪ್ರಭಾವ ಬೀರಬಹುದು ಅಂತ ಯೋಚಿಸಬೇಕಲ್ವಾ? ಇದರ ಬಗ್ಗೆ ಯೋಚಿಸಿ.